ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome to my channel. So ಇವತ್ತು ನಾನು ಸಂಡೇ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಮಾರ್ನಿಂಗ್ಗೆ ಪೂಜೆ ಆಗಿದೆ, ನೋಡ್ಬೋದು. ಹಾಗೆ ಇವತ್ತು ಲಾಗು ಬೇಗ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ನಿನ್ನೆ ನಮ್ಮೂರು ತೇರು ಜಾತ್ರೆದು ಲಾಗ್ ಇತ್ತಲ್ಲ, ಅದನ್ನೆಲ್ಲ ಎಡಿಟ್ ಮಾಡಿ ಮತ್ತು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಷ್ಟೊತ್ತಲ್ಲಿ ಹನ್ನೆರಡು ಗಂಟೆ ಆಗೋಯ್ತು ರಾತ್ರಿಯೇ. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ನಿದ್ದೆ ಮಾಡಿದ್ದು. ಸೊ ಅದಕ್ಕೆ ಇವತ್ತು ಲೇಟಾಗೇ ಎದ್ದೆ. ಇವತ್ತು ಸಂಡೇ ಅಲ್ವಾ ಅಂತ ಅಂದ್ಬಿಟ್ಟು, ಸಂಡೇ ಯಾರು ಬೇಗ ಎದ್ದು ಏನು ಮಾಡೋಕೆ ಏನು ಮಾಡೋದು ಹೇಳಿ, ಏನಂಥದ್ದು ಏನಿರಲ್ಲ ಅಂತ ಅಂದ್ಬಿಟ್ಟು ಸಂಡೇ ಲೇಟಾಗೇ ಎದ್ದೆ. ಸೊ ನಮ್ಮನೇಲಿ ಇವತ್ತು ಟಿಫನ್ನು ನನ್ನ ಹಸ್ಬೆಂಡು ತವೆ ಮಾಡುವಂತ ಎರಡು ದಿನದಿಂದ ಕೇಳ್ತಾಯಿದ್ರು. ಸೊ ಅದಕ್ಕೆ ಇವತ್ತು ಮಾರ್ನಿಂಗು ರೈಸು ಮತ್ತು ತವೆ ಮಾಡಿದ್ದೆ. ಆಮೇಲೆ ಇವತ್ತು ಬಫ್ ಬಫ್ ಹಾಕ್ಕೊಂಡಿದ್ದೀನಿ. ನನಗೆ ಅಷ್ಟು ಅಷ್ಟು ಸೆಟ್ಟೇ ಆಗಿಲ್ಲ ನನಗೆ. ತುಂಬ ದಿನ ಆದಮೇಲೆ ಕಾಲೇಜ್ಗೆ ಹೋಗೋ ಟೈಮಲ್ಲಿ ಹಾಕ್ಕೊತಾ ಇದ್ದಿದ್ದು, ಇವಾಗ ಮನೇಲಿದ್ದೀನಿ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸರಿ ಹಾಕ್ಕೊಂಡೆ. ನಂಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ನೀವು ಒಂದ್ಸರಿ ಕಮೆಂಟ್ ಮೂಲಕ ನಂಗೆ ತಿಳಿಸಿ ಬಫ್ ಚೆನ್ನಾಗಿದೆ ಅಂತ. ಇನ್ನೂ ಚೆನ್ನಾಗಿ ಹಾಕ್ಕೊಬೋದಿತ್ತು. ಸೊ ಟಚಪ್ ಹೋಗ್ಬಿಟ್ಟಿದೆ. ನಾರ್ಮಲಾಗಿ ಇವಾಗ ಮದುವೆ ಆಗಿದೆ, ಮಗು ಇದೆ, ಮನೇಲಿ ಕೆಲಸ ಇರುತ್ತೆ, ಫುಲ್ ಬ್ಯುಸಿ ಇರ್ತೀವಲ್ಲ. ಸೊ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ ತ ಈ ಥರ ಹೇರ್ ಸ್ಟೈಲ್ ಮಾಡೋಣ, ಆ ಥರ ಮಾಡೋಣ, ಹಂಗೆ ಸ್ಟೈಲ್ ಮಾಡೋಣ, ಹಿಂಗೆ ಸ್ಟೈಲ್ ಮಾಡೋಣ ಅನ್ನೋದೇನು ಬರೋದೇ ಇಲ್ಲ. ಆದರೂ ಕೂಡ ಇನ್ಮೇಲೆ ಟ್ರೈ ಮಾಡೋಣ, ಒಂದು ಸ್ವಲ್ಪ ಮೈಂಡ್ ಆ್ಯಕ್ಟಿವ್ ಆಗಿರುತ್ತೆ, ಎಲ್ಲ ಕಲ್ತ್ಕೊಂಡಂಗಾಗುತ್ತೆ. ಇನ್ಮೇಲೆ ಹೊಸ ಹೊಸದು ಟ್ರೈ ಮಾಡ್ತಾ ಇರ್ತೀನಿ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಸೊ ವೀಡಿಯೋನ ಮಿಸ್ ಮಾಡ್ದಿರ, ಸ್ಕಿಪ್ ಮಾಡ್ದಿರ ವೀಡಿಯೋ ಪೂರ್ತಿ ನೋಡಿ. ಇವತ್ತು ಸಂಡೇ ಹೇಗೆ ಹೋಗುತ್ತೆ ಅಂತ ನೋಡೋಣ. ಸೊ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಮಿಸ್ ಮಾಡ್ದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪಾಪು ಇವಾಗ ಅಲ್ಲಿ ಸ್ಕೂಲ್ ಹತ್ರ ಹೋಗಿ ಆಟ ಆಡ್ತಾ ಇದ್ದಾಳೆ, ಅವ್ರ ತಾತ ಜೊತೆ ಕರ್ಕೊಂಡು ಹೋಗಿದ್ದಾರೆ. ಮನೆಯಲ್ಲೇ ಇರೋದಿಲ್ಲ ಅವಳು, ಬಿಸಿಲಲ್ಲೇ ಹೊರಗಡೆ, ಬಿಸಿಲಲ್ಲೂ ಇರೋದಿಲ್ಲ, ಅಲ್ಲಿ ನೆರಳಿರುತ್ತೆ, ತುಂಬ ಮರಗಳಿದ್ದಾವೆ, ನೆರಳಿರುತ್ತೆ. ಸೊ ಅಲ್ಲಿ ಆಟ ಆಡಿಕೊಂಡು ಬುದ್ಧಿ ಜೊತೆ ಆಟ ಆಡ್ಕೊಂಡಿರ್ತಾಳೆ. ಸೊ ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾಯಿರಿ. ಸೊ ತವೆ ಮಾಡಿದ್ನಲ್ಲ, ಸೊ ಗಟ್ಟಿಯಾಗಿ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ಗೆ ಹಿಂಗೆ ಇರಬೇಕು ತವೆ. ಆ್ಯಕ್ಚುಲಿ ನೀರಿಗಿಂತ ಗಟ್ಟಿಯಾಗಿ ಬಂದ್ರೇ ತವೆ ಚೆನ್ನಾಗಿರುತ್ತೆ. ಇದಕ್ಕೆ ಹೆಸರುಬೇಳೆ ಮತ್ತು ಹೀರೆಕಾಯಿ ಹೀರೆಕಾಯಿ ಹಾಕಿ ಮತ್ತು ಟೊಮೊಟೊ ಹಾಕಿ ಮಾಡಿದ್ದೀನಿ. ಚೆನ್ನಾಗಿ ಬರುತ್ತೆ ತವೆ. ಸೊ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗುತ್ತೆ ತುಂಬ. ನಾವು ಈ ತವೆ ಮತ್ತು ಪೊಂಗಲು ಈ ರೀತಿ ಜಾಸ್ತಿ ಮಾಡ್ತೀವಿ. ಹೆಸರುಬೇಳೆ ತಂಪಲ್ವಾ, ಸೊ ಅದರಿಂದ ಮಾಡ್ತೀವಿ. ಆದಮೇಲೆ ರೈಸ್ ಇಟ್ಟಿದ್ದೆ. ಸೊ ಈಗ ಫುಲ್ಲು ಇರುವೆಗಳೆಲ್ಲ ಜಾಸ್ತಿ ಆಗಿಬಿಟ್ಟಿದೆ ಮನೇಲಿ. ಸೊ ಅದೆಲ್ಲ ಕ್ಲೀನ್ ಮಾಡ್ಕೊಬೇಕು, ಎರಡು ಮೂರು ಸರಿ ಕ್ಲೀನ್ ಮಾಡಬೇಕು. ಇಲ್ಲೆಲ್ಲ ಇರುವೆಗಳು ಬಂದುಬಿಡುತ್ತೆ. ಸೊ ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಬೇಕು ಒಂದು ಸ್ವಲ್ಪ.
ಇವಾಗ ನಮ್ಮಮ್ಮ ಬಂದು ಓದ್ಕೊಳ್ಳೆ, ಮಗು ಇಲ್ವಲ್ಲ ಈ ಟೈಮಲ್ಲಿ ಓದ್ಕೊಂಬಿಡ್ಬೋದು, ಇನ್ನು ಅವಳಿದ್ದಾಗ ಬೇರೆ ಏನಾದರೂ ಕೆಲಸ ಮಾಡಿಕೊಂಡ್ರು ಆಯಿತು, ಓದ್ಕೊ ಅಂತ ಹೇಳಿದ್ರು. ಕೇಳಿದ್ರು ಯಾವಾಗ ಎಕ್ಸಾಮು ಅಂತ, ಜೂನ್ ಅಂತಂದೆ. ಸೊ ಓದ್ಕೋ, ಟೈಮೇ ಸಾಕಾಗಲ್ಲ ಆಮೇಲೆ ಅಂತ. ಹೌದು ಫ್ರೆಂಡ್ಸ್, ಇನ್ನು ಟೈಮೇ ಸಾಕಾಗಲ್ಲ. ಯಾಕಂತಂದರೆ ಪಾಪುಗೆ ಒಂದು ತಿಂಗಳು ರಜಾ ಇದೆ. ಅವಳು ಇನ್ನು ಅಟ್ಲೀಸ್ಟ್ ಅವಳು ಸ್ಕೂಲ್ಗೆ ಹೋಗೋ ಟೈಮಲ್ಲಾದರೂ ಓದ್ಕೊಬೋದಿತ್ತು. ಇವಾಗ ಮನೆಯಲ್ಲೇ ಇರೋದ್ರಿಂದ ಸ್ವಲ್ಪ ಓದ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ, ಟೈಮ್ ಸಿಗಲ್ಲ. ಸೊ ಇನ್ನು ನೈಟ್ ಹೊತ್ತು ಇಲ್ಲ ಬೆಳಗೊತ್ತು ಓದ್ಕೊಬೇಕು ಇನ್ಮೇಲೆ, ಇಲ್ಲಾಂದರೆ ಈ ಥರ ಟೈಮಲ್ಲಿ ಓದ್ಕೊಂಬಿಡ್ಬೇಕು. ಸೊ ಇವಾಗ ಓದ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಹಾಂ, ಓದ್ಕೊಂಡಾದ್ಮೇಲೆ ಮತ್ತೆ ಸಿಗ್ತೀನಿ.
ಎಕ್ಸಾಮ್ಸ್ ಬರ್ತಾಯಿದೆ, ಇನ್ನೂ ಯಾವ ಸಿಲೆಬಸ್ಸು ನಾನು ಕ್ಲಿಯರ್ ಮಾಡಿಲ್ಲ. ಒಂದು ಮೂರು ನಾಲ್ಕು ಮಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನೂ ಪೆಂಡಿಂಗ್ ಇದ್ದಾವೆ. ಇನ್ನೂ ನಾನು ಕ್ವಶನ್ ಪೇಪರ್ ರೆಫರ್ ಮಾಡಬೇಕು. ಸೊ ಆಮೇಲೆ ಎಲ್ಲ ರಿವಿಷನ್ ಮಾಡಬೇಕು. ಇನ್ನೂ ನನಗೆ ಅಂತೂ ಏನಪ್ಪ ಇಷ್ಟು ಬೇಗ ಬರ್ತಾಯಿದೆ ಎಕ್ಸಾಮು, ನಾನು ನೋಡಿದ್ರೆ ಏನೂ ರೆಡಿ ಆಗಿಲ್ಲ, ಪ್ರಿಪೇರ್ ಆಗಿಲ್ಲ ಎಕ್ಸಾಮ್ಗೆ ಅಂತ ಅನಿಸ್ಬಿಟ್ಟಿದೆ. ಸೊ ಇನ್ನು ಒಂದು ತಿಂಗಳು ಬೇರೆ ನನ್ನ ಮಗಳು ಮನೇಲೇ ಇರ್ತಾಳೆ, ಇನ್ನು ಏನು ಓದೋದು ಏನು ಮಾಡೋದು ಗೊತ್ತೇ ಆಗ್ತಾಯಿಲ್ಲ. ಸೊ ನೋಡೋಣ, ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ತಗೊಂಡು ಟೈಮ್ ತಗೊಂಡು ಟೈಮ್ ಸಿಕ್ಕಿದಾಗೆಲ್ಲ ಓದ್ಕೊಬೇಕು, ಓದ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೇ ನಮ್ಮ ಇನ್ನು ಪ್ರೆಗ್ನೆಂಟ್ ಬೇರೆ ಅಲ್ವಾ, ಸೊ ಹೆಲ್ತ್ ಬಗ್ಗೆಯೂ ಕೇರ್ ಮಾಡಬೇಕು. ಹಾಗೆ ನನ್ನ ಪ್ರೆಗ್ನೆನ್ಸಿಲಿ ಪ್ರೆಸೆಂಟ್ ವೆಯ್ಟ್ ಎಷ್ಟಿದ್ದೀನಿ, ನನಗೆ ನನ್ನ ವೆಯ್ಟ್ ನೋಡೇ ಶಾಕ್ ಆಗೋಯಿತು. ಸೊ ಹಾಸ್ಪಿಟ್ಲಲ್ಲಿ ಫ ಚೆಕ್ ಮಾಡಿದ್ದು ವೆಯ್ಟ್, ನಾನು ಲಾಸ್ಟ್ ಟೈಮ್ ಚೆಕ್ ಮಾಡಿದ್ದು ತ್ರೀ ವೀಕ್ಸು ಬ್ಯಾಕ್ ನಾನು ಚೆಕ್ ಮಾಡಿದ್ದು ಹಾಸ್ಪಿಟ್ಲಲ್ಲಿ. ಆವಾಗ ವೆಯ್ಟ್ ಎಷ್ಟು ಬಂದಿತ್ತು ಅಂದರೆ ನನಗೆ sixty five point sixty five K G ಬಂದಿತ್ತು ವೆಯ್ಟು. ಸೊ ನಾನು ನಿನ್ನೆ ತಾನೇ ವೆಯ್ಟ್ ಚೆಕ್ ಮಾಡಿಕೊಂಡೆ, ಮನೆಯಲ್ಲೇ ಇದೆ ವೆಯ್ಟ್ ಮಿಷಿನ್ನು. ಸೊ ಚೆಕ್ ಮಾಡಿಕೊಂಡೆ, ನಾನು ವೆಯ್ಟ್ ನೋಡಿ ನನಗೆ ಶಾಕ್ ಆಯಿತು. ಯಾಕೆಂತಂದರೆ ನಾನು ಸಿಕ್ಸ್ಟಿ ಫೋರ್ ಕೆ ಜಿ ಬಂದ್ಬಿಟ್ಟಿದ್ದೀನಿ. ಸೊ ಕಮ್ಮಿ ಆಗೋಗ್ಬಿಡ್ತು, ನಂಗೆ ಭಯ ಆಗೋಯಿತು. ಯಾಕಂದರೆ ಪ್ರೆಗ್ನೆಂಟ್ ಅಲ್ವಾ, ಸೊ weight loss ಕಡಿಮೆ ಆಗಬಾರ್ದು, ವೆಯ್ಟ್ ಜಾಸ್ತಿನೇ ಆಗಬೇಕು. ಭಯ ಆಯಿತು. ಬಟ್ ಆಮೇಲೆ ನಾನೇ ಯೋಚನೆ ಮಾಡಿದೆ, ಏನಿಲ್ಲ pregnancy symptoms ಎಲ್ಲ ಇದೆ, ಟ್ಯಾಬ್ಲೆಟು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಡಯಟ್ ಮಾಡ್ತಿರೋದಕ್ಕೆ ಮೋಸ್ಟ್ಲಿ weight loss ಆಗಿರ್ಬೋದು. ಮತ್ತು ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. pregnancy symptoms ಮಾತ್ರ ಇದೆ, ಸೊ ದಿನ ಇದೆ. ಹಾಗೆ ಬೇಬಿದು ಹಾರ್ಟ್ ಬೀಟು ಗೊತ್ತಾಗುತ್ತೆ ಕೈ ಕೈ ಇಟ್ಕೊಂಡ್ರೆ ಬೆಲ್ಲಿ ಹತ್ರ. ಸೊ ಏನೂ ಭಯಪಡೋ ಅವಶ್ಯಕತೆ ಇಲ್ಲ. ಬಟ್ಟು ಪ್ರೆಗ್ನೆನ್ಸ್ ಲೇಡೀಸ್ ಕೇಳೋದು, ಸಿಮ್ಟಮ್ಸ್ ಇಲ್ ಸಿಮ್ಟಮ್ಸ್ ಇಲ್ಲ ನಿಮಗೆ, ಯಾವುದೇ ಥರ pregnancy symptoms ಇಲ್ಲ, ಹಾಗೆ ನಿಮಗೆ ವೆಯ್ಟ್ ಕಡಿಮೆ ಆಗ್ತಾಯಿದೆ, ಮತ್ತು ಹೊಟ್ಟೆನೂ ಕೂಡ ಕಮ್ಮಿ ಆಗ್ತಾಯಿದೆ, ನಿಮಗೆ ನಾರ್ಮಲಾಗಿ ಆಗ್ತಾಯಿದ್ದೀರಾ, ಮತ್ತು ಪೀರಿಯಡ್ಸ್ದು ಪೀರಿಯಡ್ ಆದಾಗ ಬರುತ್ತಲ್ಲ ನೋವು, ಆ ಥರ ಏನಾದರೂ ಎಲ್ಲ ಬರ್ತಾಯಿದ್ರೆ ತಕ್ಷಣ ಹೋಗಿ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸ್ಕೊಳ್ಳಿ, ಓಕೆನಾ. ಯಾಕಂದರೆ ಈ ಈ ಟೂ ಮಂತಿಂದ ಫೈವ್ ಮಂತ್ವರೆಗೂ ಇದಿರುತ್ತೆ, ಮಿಸ್ಕ್ಯಾರೇಜ್ ಆಗೋ ಇದು ಇರುತ್ತೆ. ಸೊ ಅದಕ್ಕೆ ಮಧ್ಯಾಹ್ನಕ್ಕೆ ಚಪಾತಿ ತವೆ ನನ್ನ ಲಂಚ್ ಆಗಿತ್ತು. ಸೊ ಆಮೇಲೆ ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದೆಲ್ಲ ಡಿಲೀಟ್ ಆಗಿದೆ, ತುಂಬ ಬೇಜಾರಾಗಿದೆ ಫ್ರೆಂಡ್ಸ್. ಇಷ್ಟಕ್ಕೆ ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಯಿತಾ? ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆನ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thanks for watching. Bye everyone.